ಕರ್ನಾಟಕದಲ್ಲಿ ಮಾತೃಭಾಷೆ ಕನ್ನಡದ ಎಲ್ಲೆಲ್ಲೂ ಕೂಡ ಬೋರ್ಡ್ಗಳು ರಾರಾಜಿಸಬೇಕು. ಆದರೆ ಇಂಥ ಎಷ್ಟೋ ಸಂದರ್ಭಗಳಲ್ಲಿ ಉರ್ದು ಇಂಗ್ಲಿಷ್ ಬ್ಯಾನರ್ ಅಳವಡಿಕೆ ಆಗಿರುತ್ತೆ. ಅದೇ ಕಾರಣದ ಒಂದು ಘಟನೆಯಲ್ಲಿ ಕರವೇ ಆಕ್ರೋಶವನ್ನು ಹೊರತುಪಡಿಸಿದೆ. ಕನ್ನಡ ಮರೆತು ಅನ್ಯ ಭಾಷೆ ಬ್ಯಾನರ್ ಹಾಕಿದ್ದಕ್ಕೆ ಕಿಡಿಕಾರಿದ್ದಾರೆ. ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕನ್ನಡದ ಕಡೆಗಣನೆ ಆಗಿದೆ. Belagavi ಮಹಾನಗರ ಪಾಲಿಕೆಗೆ ನುಗ್ಗಿದ್ದಾರೆ ಕರವೇ ಕಾರ್ಯಕರ್ತರು. ಪಾಲಿಕೆ ಕಚೇರಿ ಬ್ಯಾರಿಕೇಡ್ ತಳ್ಳಿ ಒಳನುಗ್ಗಿ ಪ್ರತಿಭಟನೆ ಮಾಡಿದ್ದಾರೆ. ಕರವೇ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ವಾಗ್ವಾದಗಳಾಗಿದೆ. ಉರ್ದು ಮತ್ತು ಇಂಗ್ಲಿಷ್ ಬ್ಯಾನರ್ ಅಳವಡಿಕೆ ಮಾಡಿದ್ದಾರೆ. ಹೀಗಾಗಿ ಕರವೇ ಆಕ್ರೋಶವನ್ನು ಹೊರತುಪಡಿಸ್ತಾ ಇರುವಂಥದ್ದು. ಕನ್ನಡ ಮರೆತು ಅನ್ಯ ಭಾಷೆ ಬ್ಯಾನರ್ ಹಾಕಿದ್ದಕ್ಕೆ ಕಿಡಿಕಾರಿರುವಂಥದ್ದು. ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕನ್ನಡದ ಕಡೆಗಣನೆ ಆಗಿದೆ. Belagavi ಮಹಾನಗರ ಪಾಲಿಕೆಗೆ ನುಗ್ಗಿದ್ದಾರೆ ಕರವೇ ಕಾರ್ಯಕರ್ತರು. ಪಾಲಿಕೆ ಕಚೇರಿಯ ಬ್ಯಾರಿಕೇಡ್ ತಳ್ಳಿ ಒಳನುಗ್ಗಿ ಪ್ರತಿಭಟನೆ ಮಾಡಿದ್ದಾರೆ. ಪೊಲೀಸರು ಮತ್ತು ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕರ್ತರ ನಡುವೆ ವಾಗ್ವಾದವೇ ಏರ್ಪಟ್ಟಿದೆ. ಯಾವುದೇ ಇರಲಿ, ಈದ್ ಮಿಲಾದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ, ಮಿನಿಮಮ್ ಕರ್ನಾಟಕದಲ್ಲಿದ್ದಾರೆ ಅಂದಮೇಲೆ ಕನ್ನಡದ ಬ್ಯಾನರ್ ಅಥವಾ ಬೋರ್ಡ್ ಹಾಕೋದಕ್ಕೆ ಇವ್ರುಗಳಿಗೆ ಏನು ದಾಡಿ ಅಂತ. ಅಲ್ಲಿ ಬೇರೆಯವರು ಇರಬಹುದು, ಬೇರೆ ಭಾಷೆಯವರು ಇರ್ಬೋದು, ಬೇರೆ ಧರ್ಮದವರು ಇರ್ಬೋದು ರೀ. ಮಾತೃಭಾಷೆ ಕನ್ನಡ, ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಹಾಕಲಿಲ್ಲ ಅನ್ನುವಂಥ ಕಾರಣಕ್ಕೆ ಸಹಜ ಕನ್ನಡ ರಕ್ಷಣಾ ವೇದಿಕೆ ಆಗಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಆಗಲಿ ಇರುವಂಥದ್ದೇ ಭಾಷೆ ವಿಚಾರಕ್ಕೆ ಧಕ್ಕೆ ಬಂದಾಗ ಮುಂದೆ ನಿಂತಿರ್ತಾರೆ. ಬೆ Belagavi ಮಹಾನಗರ ಪಾಲಿಕೆಯಲ್ಲಿ ಆಗಿರುವಂಥ ವಾಗ್ವಾದವನ್ನು ತಾವು ನೋಡ್ತಾ ಇರುವಂಥದ್ದು.
ಅಲ್ಲ, ಪ್ರತಿ ಸಲಾನು ಭೇಟಿ ಆಗೋದು, ಮನವಿ ಕೊಡೋದು ಇದಾಗತ್ತೆ ಸರ್. ಪ್ರತಿ ಸಲಾನು ಪ್ರತಿ ಸಲಾನು ಸರ್ ಸರ್ ನಮ್ಮ ಮ್ಯಾಲ ನಮ್ಮನ್ನ ಅರೆಸ್ಟ್ ಮಾಡ್ತೀರಿ ಮಾಡ್ತಾರೆ. ಪ್ರತಿ ಸಲಾನು ಬರ್ತೇವಿ, ಮನವಿ ಕೊಡೋದು ಅದಾಗತ್ತೆ ಸರ್. ಸರ್ ಪ್ರತಿ ಸಲಾನು ಇದಾಗತ್ತೆ. ಗೌರವ ಇದೆ. ಸಂಪೂರ್ಣವಾಗಿ ಕನ್ನಡಮಯ Belagavi ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ನಮಗೆ ಬಹಳ ಅಭಿಮಾನಿ, ವಿಶೇಷವಾಗಿ ತಮಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆದ್ರೆ ತಮ್ಮ ಕೆಳಮಟ್ಟದ ತಾವು ಎಲ್ಲಾನು ಕೂಡ ಗಮನ ಹರ್ಸಕ್ ಆಗಂಗಿಲ್ಲ. ತಮ್ಮ ಕೆಳಮಟ್ಟದ ಅಧಿಕಾರಿಗಳು ಇಷ್ಟೊಂದು ಸರ್ ಇಷ್ಟೊಂದು ವ್ಯಾಪ್ತಿ, ಇಷ್ಟೊಂದು ಸಂಖ್ಯೆಯೊಳಗಡೆ ತಮ್ಮ ಸಂಖ್ಯೆ ಬಲ, ತಮ್ಮ ಆಡಳಿತ ಅಧಿಕಾರಿಗಳದಾರ, ಯಾರೂ ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಸಾಕಷ್ಟು ಇವತ್ತು ನೀವು Belagavi ನಗರದೊಳಗೆ ನೋಡಿರ್ಬೇಕು, ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಒಂದ್ ಅಕ್ಷರ ಕೂಡ ಕನ್ನಡವನ್ನ ಬಳಸಿಲ್ಲ. ಜನಪ್ರತಿನಿಧಿಗಳನ್ನ ಹಿಡ್ಕೊಂಡು ಈ ರೀತಿ ಕಮಾನ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅನುಮತಿ ತಗೋಬೇಕಾ?
ಎಲ್ಲೇ ಒಂದು ಶುಭಾಶಯಗಳು ಕೋರಿ ಬ್ಯಾನರ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ಹತ್ರ ಆ, ನಾವು ತಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಸಂಪೂರ್ಣವಾಗಿ ಕನ್ನಡಮಯ Belagavi ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ನಮಗೆ ಬಹಳ ಅಭಿಮಾನಿ. ವಿಶೇಷವಾಗಿ ನಾವು ತಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಸಂಪೂರ್ಣವಾಗಿ ಕನ್ನಡಮಯ.